ಹಾಯ್, ಹಲೋ, ನಮಸ್ಕಾರ. As usual it's yours Karthik. So Appu and Pappu part two ನಾಳೆ ಬರ್ತಾ ಇದೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಏನಿಲ್ಲ ವಿಷಯ. ಸೊ ಇವತ್ತು ಸೋಮವಾರ, ಸೋಮವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಆ್ಯಸ್ ಯೂಶುವಲ್ ಇವತ್ತು ಶಿವನ ವಾರ, ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ವಿಷಯ ಏನಪ್ಪ ಅಂತ ಅಂದರೆ ಅಪ್ಪು ಆ್ಯಂಡ್ ಪಪ್ಪು. ಸೊ ನಾನೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸಿದ್ದರಾಮಯ್ಯನವರು ಆ್ಯಂಡ್ ಡೆಪ್ಟಿ ಸಿ ಎಮ್ ಅವ್ರನ್ನ ಇವಾಗ ನೋಡಿದ್ರೆ ಅಪ್ಪು ಪಪ್ಪು ಥರ ನೋಡಿದ್ರೆ ನೋಡ್ದಂಗೆ ಆಗುತ್ತೆ. So Appu Pappu part one, Appu ಮನೆಗೆ ಪಪ್ಪು ಹೋಗಿತ್ತು. ಆ್ಯಂಡ್ then ಅಲ್ಲಿ ಇಬ್ಬರು ಪತ್ರಿಕಾಗೋಷ್ಠಿ ಮಾಡಿದ್ರು, ಆಯಿತು, ನೆಗೆ ಪಾಟ್ಲಿಗೆ ಈಡಾದರು, ಎಲ್ಲವೂ ಸರಿ. ಈಗ Appu and Pappu part two, ಇವಾಗ ಪಪ್ಪು ಮನೆಗೆ ಅಪ್ಪು ಹೋಗ್ತಾ ಇದೆ. ಅಲ್ಲಿ ಏನು ನೆಗೆ ಪಾಟ್ಲಿಗೆ ಏನು ಈಡಾಗ್ತಾರೆ ಏನು ಹ್ಞೂ ಗೊತ್ತಿಲ್ಲ ಸ್ನೇಹಿತರೆ. ಸೊ ರಾಜಕಾರಣದಲ್ಲಿ ನಾವೊಂದು ಪದಿ ಪದವಿ ಪಡಿಬೇಕು ಅಥವಾ ಇದಾಗಿರಬೇಕು ಅಥವಾ ಏನೋ ಒಂದು ಮಹತ್ವಾಕಾಂಕ್ಷೆ ಪಡಿಲೇಬೇಕು ಅಂತ ಅಂದರೆ ಶಿವಕುಮಾರ್ನ ನೋಡಿ ಕಲಿಬೇಕು. ಸೊ ಕಾರ್ಯವಾಸಿ ಕಲ್ಲೆ ಕ ಕತ್ತೆ ಕಾಲಾರು ಹಿಡಿ ಅಂತ ಹಿರಿಯರು ಹೇಳ್ತಾರೆ. ಸೊ ಅದಕ್ಕೆ ತಕ್ಕಂತೆ Shivakumar deputy C M alias Bengaluru ನಗರಾಭಿವೃದ್ಧಿ ಉಸ್ತುವಾರಿ ಅಲಿಯಾಸ್ ಭಾರಿ ನೀರಾವರಿ ಸಚಿವರು. ಸೊ ಇವ್ರನ್ನ ನೋಡಿ ಕಲಿಬೇಕು, ಹೇಗೆ ಏನಾಗುತ್ತೆ ಏನೋ. ಅಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಮಾಡಿದ್ರು, ಅಲ್ಲಿ ಯಾವ ರೀತಿ ಇದ್ದರು, ಅಲ್ಲಿ ಯಾವ ಲಾಯಲ್ ಆಗಿದ್ದು ಸರ್ಕಾರನ ಬೀಳ್ಸಿದ್ರು, ಅದು ಜಗತ್ ಜಾಹೀರ. ಸೊ ಇರಲಿ, ಎನಿಹೌ ಅವ್ರವ್ರು ಮಾಡಿದ್ದು ಅವ್ರವ್ರಿಗೆ ಅನ್ಭ ಅನುಭವಿಸ್ತಾರೆ. ಸೊ ಈಗ ಯಾವುದೇ ಈಗ ನನಗೆ ಎಲ್ಲಿ ಸಿ ಎಮ್ ಸ್ಥಾನ, ನನ್ನ ನಮ್ಮ ಪೊಲಿಟಿಕಲ್ ಅನಾಲಿಸಿಸ್ ಪ್ರಕಾರ ಯಾವುದೇ ಕಾರಣಕ್ಕೂ ಶಿವಕುಮಾರ್ ಅವರು ಖಚಿತ ನಿಶ್ಚಿತ ಉಚಿತ ಸಿ ಎಮ್ ಆಗೋದಿಲ್ಲ. ಆದರೆ ನಾನು ಹೇಳ್ತಾ ಇರೋದು, ಒಬ್ಬ ಮನುಷ್ಯ ತಾನು ಪದವಿ ಪಡೀಲೇಬೇಕು ಅಥವಾ ನೇರ ನಡೆ ಇಲ್ಲದೆ ಇರ್ತಕ್ಕಂಥ ಅಥವಾ ಏನೋ ಒಂದು ಹೆಂಗಾರ ಮಾಡಿ ಬೈ ಹುಕ್ ಆರ್ ಕುಕ್ ಅಥವಾ ಏನಂತಾರೆ, ಇದು ಕೊನೆ ಘಟ್ಟ ತಲುಪ್ಬಿಟ್ಟಿದ್ದೀವಿ, ನನಗೆ ಇದು ಬಿಟ್ಟರೆ ಅವಕಾಶ ಸಿಗಲ್ಲ, ಏನೇ ಇರ್ಬೋದು. ಆದರೆ ತನ್ನ ಸ್ವಾಭಿಮಾನ ಆಗಲಿ, ತನ್ನ ನೇರ ನಡೆ ಆಗಲಿ, ಇನ್ನೊಂದಾಗಲಿ ಎಲ್ಲವನ್ನು ಬಿಟ್ಟು ಮನುಷ್ಯ ಯಾವ ಮಟ್ಟಕ್ಕೆ ಬೇಕಾದ್ರೆ ಇಳಿತಾನೆ ಅನ್ನೋದಕ್ಕೆ ಅದು ಶಿವಕುಮಾರೇ ಸಾಕ್ಷಿ. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಇದೇ ಎರಡು ಸಾವಿರದ ನಾಲ್ಕರಲ್ಲಿ ಧರ್ಮ್ ಸಿಂಗ್ ಗೌರ್ಮೆಂಟ್ ಬರುತ್ತೆ. ಆವಾಗ ಇದೇ ನಮ್ಮ ದೇವೇಗೌಡರು ಅವ್ರನ್ನ ಹೊರಗಿಡಿಸಿರ್ತಾರೆ, because ಒಬ್ಬ ದೊಡ್ಡ ಭ್ರಷ್ಟಾಚಾರಿ ಅಂತನೂ ಇರ್ಬೋದು, ಆ್ಯಂಡ್ then ಒಬ್ಬ ಒಕ್ಕಲಿಗ ನಾಯಕ. ಅದು ಆ್ಯಸ್ ಯೂಶ್ವಲ್ ಈಗ ಅವರು ಪ್ರಜ್ವಲ್ ರೇವಣ್ಣಂಗೆ ಮಾಡಲಿಲ್ವಾ, ಅದನ್ನು ಅದು ರಾಜಕಾರಣದಲ್ಲಿ. ಅದಾದ ನಂತರದಲ್ಲಿ ಎರಡು ಸಾವಿರದ ಹದಿಮೂರು ಸರ್ಕಾರ ಬರುತ್ತೆ, ನಾಲ್ಕೈದು ತಿಂಗಳು ಇದೇ ನಮ್ಮ ಎರಡು ನಾಲ್ಗೆ ರಾಮಯ್ಯ, ಯೂ ಟರ್ನ್ ರಾಮಯ್ಯನವರು, ನಾನು ಯಾರೋ ಸ್ವತಂತ್ರ ಹೋರಾಟಗಾರ ದೊರೈಸ್ವಾಮಿ ಅನ್ನೋರು ಪತ್ರ ಬರೆದ್ರು ಅಂತ ತಗೊಂಡಿರಲ್ಲ. ಆದರೂ ಶಿವಕುಮಾರ್ ನಾನೇ ನಾನು ಏನು ಮಂತ್ರಿಯಾಗೇ ಸೆಷನಲ್ಲಿ ಪಾಲುಗೊಳ್ಳೋದು ಅಂದ್ಬಿಟ್ಟು ಮಂತ್ರಿಯಾಗಿ ತದನಂತರದಲ್ಲಿ ವಿಧಾನಸೌಧಕ್ಕೆ ಹೋಗಿ ಪಾಲ್ಗೊಂಡು ಎರಡು ಬೈ ಎಲೆಕ್ಷನ್, ಯಾಕೆಂದರೆ ಸಿದ್ದರಾಮಯ್ಯಂಗೆಲ್ಲ ಆ ಮಟ್ಟಕ್ಕೆ ಕೆಪಾಸಿಟಿ ಇಲ್ಲ ಬಿಡಿ. ಬೆಂಗಳೂರು ಗ್ರಾಮಾಂತರ ಮತ್ತು ಮಂಡ್ಯ ಬೈ ಎಲೆಕ್ಷನ್ ಆಗುತ್ತೆ, ಅದನ್ನು ಗೆಲ್ಲಿಸ್ಕೊಂಡು ತನ್ನ ತಮ್ಮನ್ನ ಮತ್ತು ರಮ್ಯನ ಗೆದ್ದು ಪವರ್ ಮಿನಿಸ್ಟರ್ ಆದಂಥ ಶಿವಕುಮಾರಂಗೆ ಇವತ್ತು ಯಾವ ಸ್ಥಿತಿ ಬಂದಿದೆ. ಸೊ ಅದಕ್ಕೆ ನಾನು ಹೇಳೋದು, ಒಕ್ಕಲಿಗರೇ ಹೇಳಿದ್ರಲ್ಲ ಇವರು, ನನಗೂ ಪೆನ್ನು ಪೇಪರ್ ಕೊಡಲ್ವಾ, ಇನ್ನೊಂದು ಮತ್ತೊಂದು, ಅದರಿಂದ ಏನು ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳಲ್ಲ. But some sort of one percent ಎರಡು ಪರ್ಸೆಂಟು ಅಥವಾ ಒಕ್ಕಲಿಗರು ಈ ಸಲ ಸಪೋರ್ಟ್ ಮಾಡಿರೋದಂತೂ ನಿಜ. ಇದಕ್ಕೆಲ್ಲ ಮೂಲ ಕಾರಣ so B J P, Amit Shah ಅವರಿಲ್ಲಿ ಬಂದು ಏನೇನೋ ಆಯಿತು, ಎಲ್ಲ ಛಿದ್ರ ಛಿದ್ರ ಆಗಿ ಇವತ್ತು ಇಂಥ ಸರ್ಕಾರ ಅಲ್ಲಿ ಬಂದಿದೆ. ಹಾಗಾಗಿ ನಾನು ಹೇಳೋದು all the best, very all the best for Shivakumar. But ನಮ್ಮ ಪ್ರಕಾರ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಖಚಿತ, ನಿಶ್ಚಿತ, ಉಚಿತ ಆಗೋದಿಲ್ಲ. ಬಟ್ ನಾಳೆ ಪಾರ್ಟ್ ಟೂನಲ್ಲಿ ಏನಿರುತ್ತೆ ಕಾದು ನೋಡೋಣ. ಪಾರ್ಟ್ ಟೂನ ಒಂದು ಅಪ್ಪು ಮತ್ತು ಪಪ್ಪು ಏನೋ ಒಂದು ಇದು ಏನೋ ಪತ್ರಿಕಾಗೋಷ್ಠಿ ಏನು ಬಂದು ಹೇಳ್ತಾರೆ, ಏನು ಎದುರಿಸ್ತಾರೆ, ಏನು ಪಾಪ ಹೇಳಿದ್ದಾರೆ ಬಿ ಜೆ ಪಿ ಅವ್ರು ಇವ್ರನ್ನೆಲ್ಲ ಎದುರಿಸೋಕೆ ನಾವು ಒಟ್ಟಾಗೆ ಇರ್ತೀವಿ, ನಾನು ಸಿದ್ದರಾಮಯ್ಯಂಗೆ ಲಾಯಲಾಗೇ ಇರ್ತೀನಿ ಅಂತ ಎಲ್ಲ ಹೇಳಿದ್ದಾರೆ. ಬಟ್ ನೋಡೋಣ, ಏನು ಮಾಡೋದಕ್ಕಾಗಲ್ಲ ಪಾಪ ಶಿವಕುಮಾರ್ ಅವ್ರಿಗೆ. ನಾನು ಒಂದು ಹೇಳೋದು ಇಷ್ಟಪಡೋದು ಇಷ್ಟೇ ಕಾಂಗ್ರೆಸ್ ಅವ್ರಿಗೆ, ನಿಮಗೆ ಅಧಿಕಾರಕ್ಕೆ ಬರಬೇಕು ಅಂದಾಗ ನಿಮಗೆ ಮೇಲ್ಜಾತಿಯವ್ರು ಇದ್ದಾಗಲೇ ಅಧಿಕಾರಕ್ಕೆ ಬಂದಿರೋದು, ಅಧ್ಯಕ್ಷರುಗಳಾದಾಗಲೇ. ಎಕ್ಸೆಪ್ಟ್ ದೇವರಾಜ ಅರಸ್ ಬಿಟ್ಟು ಇನ್ನು ಸೋತಿರೋ ನೀವು ಯಾರು ಈಗ ತೊಂಬತ್ನಾಲ್ಕರಲ್ಲಿ ಧರ್ಮ್ ಸಿಂಗ್ ಆಗಿದ್ದರು, ಎಂಬತ್ತ್ಮೂರು ಎಂಬತ್ತೈದರಲ್ಲಿ ಬೇರೆ ಬೇರೆಯವ್ರು ಆಗಿದ್ದರು, ಆ್ಯಂಡ್ then ಎರಡು ಸಾವಿರದ ನಾಲ್ಕರಲ್ಲಿ ಜನಾರ್ದನ ಪೂಜಾರಿ, ಎರಡು ಸಾವಿರದ ಎಂಟರಲ್ಲಿ ದಲಿತ ಮಲ್ಲಿಕಾರ್ಜುನ ಖರ್ಗೆ, ಎರಡು ಸಾವಿರದ ಹದಿಮೂರರಲ್ಲಿ ಸಾಮೂಹಿಕ ನಾಯಕತ್ವ ಅದನ್ನ ಸಿದ್ದರಾಮಯ್ಯ ಇವರೆಲ್ಲ ಏನೋ ಪಾದಯಾತ್ರೆ ಮಾಡಿದರು, ಅದ್ರ ಫಲವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಒನ್ಸ್ ಅಗೈನ್ ಒಕ್ಕಲಿಗ. ಸೊ ಒಕ್ಕಲಿಗರು ಲಿಂಗಾಯತರಾದಾಗಲೇ ಅಧಿಕಾರಕ್ಕೆ ಬಂದಿರೋದು. ಸೊ ನಾವು ಅವು ನಿಮ್ಮ ಏನು ಕಾಂಗ್ರೆಸ್ಗೆ ಋಣ ಒಕ್ಕಲಿಗರು ಮತ್ತು ಲಿಂಗಾಯತರ ಮೇಲೆ ಇದೆ. ಸೊ ಅದನ್ನು ಹೈಕಮಾಂಡ್ ಹೇಳಲಿಲ್ಲ, ನಮ್ಮಮ್ಮ ಹೇಳಲಿಲ್ಲ, ಏನೂ ಮಾಡೋದಕ್ಕಾಗಲ್ಲ. ಬಟ್ ಶಿವಕುಮಾರ್ ಅವರು ಅಲಿಯಾಸ್ ಪಪ್ಪು ಅವರ ಪರಿಸ್ಥಿತಿ ಹೀಗಿದೆ. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತ. As usual it's yours Karthik. ನಮಸ್ಕಾರ.